ಅಮ್ಮ ಪಂಕಜ, ಪಂಕಜ ಮಗಳೇ, ಪಂಕಜ,
ಪಿಂಕಿ, ಅಪ್ಪ ಚಸ್ಮಾ ತಮ್ಮ, ಚಸ್ಮಾ ಅಪ್ಪ.
ಚಸ್ಮಾ ತಗೊಂಬಮ್ಮ ಒಂಚೂರು.
ಪಿಂಕಿ,
ಎದಕ್ ಬಡ್ಕೊಳ್ತಾ ಇದೀ? ಬರ್ತೀನಿ ತಾನೆ.
ಯಾರು ಬಾಯಿ ಬಡ್ಕೊಳಕತ್ತಾರ?
ನೀನೇ ಬಡ್ಕೊಳಕತ್ತೀಯಲ್ಲ.
ನಾ ಎಲ್ಲಿ ಬಾಯಿ ಬಡ್ಕೊಳಕತ್ತೀನಿ?
ನಾನೇನ್ ರೋಬೋಟ್ ಮಾಡಿದ್ಯಾ? ಎರಡೇ ಕೈ ಇರೋದ್ ನನ್ಗ.
ರೋಬೋಟ್ ಇದ್ರೆ ಚಲೋ ಇರ್ತೈತಿ, ಬಾಯಾರ ಮುಚ್ಕೊಂಡಿರ್ತೈತಿ ಅದು.
ಹಾ,
ಹ್ಞೂ, ಒಡಕ್ ಬಾಯಿ ತಂದು ಒಡ ಒಡ ಅಂತಿರ್ತಿರಲ್ಲ.
ರೋಬೋಟ್ನೇ ಮದ್ವೆ ಆಗ್ಬೇಕಾಯ್ತು, ನನ್ನನ್ ಯಾಕೆ ಕಟ್ಕೊಂಡೆ?
ಆಯ್ತು ನಡಿ, ರೋಬೋಟ್ ಮದುವೆ ಅಕ್ಕಿ ನಡೀನಿ, ನಿಜ ಖಾಲಿ ಮಾಡು.
ನೀನ್ ನೀನ್ ಮೊದ್ಲೋಗು,
ಯಾಕೆ ಜಗಳ ಮಾಡ್ತೀರಪ್ಪ ಸುಮ್ ಸುಮ್ಮನೆ? ಅಲ್ಲ, ಬೆಳಗಾಗಿ ಜಗಳನೇನು ಈ ಶುರುನೇನು? ಹಾ, ಏ ತಾಯಿ, ಸ್ವಲ್ಪ ಚಾ ಮಾಡ್ಕೊಂಬ.
ಹೋಗಿ ಚಾ ಮಾಡೋಗ.
ವಿಷ ಕೊಡ್ತೀನಿ.
ಹಾ ಹಾಕು, ನೀನ್ ನಾರ್ಮಲ್ ಮಾಡಿ ಚಾ ಹಂಗೆ ಇರ್ತಲ್ಲ, ವಿಷ ಹಾಕ್ಬಿಡ್ತಾಳ. ಏನೋ ತಿಳಿದವಳು ನಾನು.
ಅಪ್ಪ, ಹೆಣ್ಮಕ್ಳಿಗೆ ಹಂಗೆಲ್ಲ ಮಾತಾಡಬಾರ್ದು. ಅವರು ಸೂಕ್ಷ್ಮ ಇರ್ತಾರೆ, ಸೂಕ್ಷ್ಮ ಇರ್ತಾರೆ.
ನಿಂಗೆ ಗೊತ್ತಾಗಿಲ್ಲ ಬಿಡು, ಸುಮ್ಮನೆ ನಿಂಗೆ ಗೊತ್ತಿಲ್ಲ.
ಏ ನಿನಗೆ ಗೊತ್ತಿ, ಸುಮ್ಮನೆ ಇರಪ್ಪ ಸಾಕು.
ಎಟ್ ಕಿರಿಕಿರಿ ಜೀವಂತ ಗೊತ್ತ ನನಗೆ, ನಂದು ಜೀವಂತ ಜೀರಿಗೆ ಹರಿತಾವ.
ನಿನ್ನ ಜೀವ ತಿಂದು ಇನ್ನು ಯಾರು ಜೀವ ತಿಂತಾಳ?
ಮಾತಾಡ್ತೀನಿ.
ಸುಮ್ಮನೆ ಇರೋದೇ ಕಲಿಯಂಗಿಲ್ಲ ಒಟ್ಟೆ.
ಹ್ಞೂ, ಹಿಂಗೇನು ಗೊತ್ತಾಕತ್ ಬಿಡು ಮರಿ.
ಹ್ಞೂ
ಆಕಿಂದ ನಂದು ನಂಗೆ ಗೊತ್ತದ ನೂರ ಎಂಟು.
ಸರಿ ಸರಿ, ಗೊತ್ತಿದ್ದವನು ನೀನೇ ಸುಮ್ಮನೆ ಇರೋದಿಲ್ಲ.
ಸುಮ್ಮನೆ ಏ ಜಾತಮ್ಮ, ಹೆಂಡತಿನ ಕಂಟ್ರೋಲ್ ಇಟ್ಕೋಬೇಕು.
ಹ್ಞೂ, ಭಾಳ ಕಂಟ್ರೋಲ್ ಇಟ್ಕೊಂಡಿದ್ದಿ, ಸುಮ್ಮನೆರಪ್ಪ ಸಾಕು.
ಸೊಂಟದ ವಿಷಯ ಬ್ಯಾಡವೋ ಶಿಷ್ಯ.
ಅದೇ ವಿಷಯ ಬೇಕು ಅಂತ ಬಂದಿದ್ದೆ,
ಟ್ಯಾಟೋ ಟ್ಯಾಟೋ ಇಲ್ಲ ಅಕ್ಷರ ಟ್ಯಾಟೋ ಅಪ್ಪ, ಟ್ಯಾಟೋ ಇಲ್ಲ ನನಗ ಬೆನ್ನಾಗ ನೋ ಟ್ಯಾಟೋ ಇಲ್ಲ ಬೆನ್ನಾಗ.
ಹಾಕಿಸ್ಕೊಳ್ಳಿ ಬಿಡು, ಅವ್ರವ್ರ ಇಚ್ಛ ಪಾಪ.
ಏನು ಅವರು ರೀಚ?
ಅದು ನಿನಗೆ ತೊಂದರೆನು?
ಅದೇ ಟ್ಯಾಟು ನೋಡಕ್ ಬರ್ತಾ ಇದ್ದೆ. ನಿನ್ ಟ್ಯಾಟು ನೋಡಿನೇ ಲವ್ ಆಯ್ತು ಅಂತಿದ್ದೆ.
ಹೌದು,
ಇವಾಗ ಟ್ಯಾಟೂನೇ ನಿನ್ ತ್ರಾಸ ಆಗ್ತಿದೆ ಅಲ್ಲ?
ಹೋಗಲಿ ಬಿಡಮ್ಮ.
ಜಾಸ್ತಿ ಮಾತಾಡಿ ಏನು ಹೇಳ್ತೀನ ಜಾಸ್ತಿ ಯಾರಕ್ಯಾರ ಆ ಟ್ಯಾಟೋ ಅವ್ರ ಗಂಡು ಮಕ್ಕಳಾಕ್ಯಾರ ಹೆಣ್ಣು ಮಕ್ಕಳಾಕ್ಯಾರ ಹೇಳಿ ನಂದು ಗೊತ್ತಾಗ್ಬೇಕು ನನಗೆ.
ಏ
ಟ್ಯಾಟ್
ಮುದ್ಕ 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 ಬಂದಾಕವನೆ ಟ್ಯಾಟು.
ಯಾವ ಮುದುಕಾಕ್ಯಾನ?
ಅದೇ ಪಕ್ಕದ ಮನೆ ಅವನು, ಪಕ್ಕದ ಬೀದಿ.
ಜಾಸ್ತಿ ಮಾತಾಡ್ತೀನಿ ಹೇಳ್ತೀನ, ಒದ್ದು ಬಿಡ್ತೀನಿ ಹೇಳ್ತೀನ ಹೇಳ್ತೀನ ಒದ್ದು ಬಿಡ್ತೀನಿ.
ಏನು ಏನು ಏನು
ಏನೇನು ಬಿಟ್ಟೆ ಅಂದ್ರೆ ನಾನು ಹಲ್ಲ ಉದುರ್ತಾವ ಬಾಯನು.
ಏ ಬಿಡ್ರೋ, ಹೋಗ್ಲಿ ಬಿಡು, ಹೋಗ್ಲಿ ಬಿಡು.
ಬಾ.
ಟ್ಯಾಟೋ ಯಾಕೆ ಸರ್ ಟ್ಯಾಟೋ ನೋಡು.
ಮದ್ವೆಗ್ ಮುಂಚೆ ನಿನ್ ಟ್ಯಾಟು ಎಷ್ಟ್ ಚೆನ್ನಾಗಿದೆ, ನಿನ್ ಟ್ಯಾಟು ನೋಡಿನೇ ನನಗೆ ಲವ್ ಆಯ್ತು, ನಾನು ಟ್ಯಾಟು ಹಾಕಿಸ್ಕೊಳ್ತೀನಿ ಅಂತಿದ್ದೆ.
ಹಾಂ ಅಂತಾರೆ. ನಾ ನಾ ಅಂದಿನ ನಾ ಅಂದಿನ ಹ್ಞೂ ನಾ ಅಂದೀನಿ.
ನೀನೇ ನೀನೇ ಅಂದಿದ್ದು.
ಮತ್ತು ಕೈಗೊಂದು ಇಲ್ಲೊಂದು ಹಾಕ್ಸಬಿಟ್ರು ಕೈಗೊಂದು. ಮೈ ಏನು ಟ್ಯಾಟೋ ಏನಿದು, ಗಾಡಿ ಏನಿದು, ಎಲ್ಲಿ ಹಾಕ್ಸ್ಬೇಕು ಟ್ಯಾಟೋ?
ಇಲ್ಲ ಹಾಕಿಸ್ಕೊಳ್ತೀನಿ, ಅಲ್ಲ ಹಾಕಿಸ್ಕೊಳ್ತೀನಿ, ಅಲ್ಲ ಹಾಕಿಸ್ಕೊಳ್ತೀನಿ, ಎಲ್ಲ ಹಾಕಿಸ್ಕೊಳ್ ಹಾಕ್ಸು.
ಹ್ಞೂ ಇಲ್ಲಿ ಹಾಕ್ಸತ್ತೀನಿ, ಇಲ್ಲಿ ಇಲ್ಲಿ ಟ್ಯಾಟೋ ಇಲ್ಲಿ. ಹ್ಞೂ ಹ್ಞೂ ಹೋಗು ಹೋಗು ಮಾಡು ಹೋಗು, ಟ್ಯಾಟೋ ಹಾಕ್ಸ್ತದ.
ನಾ ಬಂದ್ ಹಾಕ್ಲಿ?
ಹ್ಞೂ ಆ ನಡಿ, ನಾ ಹಾಕ್ತೀನಿ, ನಡಿ ನಡಿ ನೀನ್ ನಡಿ ನೀನ್ ನಡಿ ಒಳಗೆ ನಡಿ, ಒಳಗೆ ಕೆಲಸ ನಡಿ, ಹಾಕ್ತಾ ಟ್ಯಾಟೋ.
ಏನೋ ಮಾರಾಯ, ಸಣ್ಣ ಸಣ್ಣ ವಿಷಯಕ್ಕಲ್ಲಿ ಇಷ್ಟೆಲ್ಲ ಮಾತಾಡ್ಕೊಳ್ತಾರೆ.
ನಿಂಗೆ ಗೊತ್ತಾಗಲ್ಲ ಸುಮ್ಮನೆಪ್ಪ, ಹೆಣ್ಮಕ್ಳನ್ನ ಹಿಡ್ದಾಗ ಇಟ್ಟಿರ್ಬೇಕು.
ಹಾಂ, ಅಲ್ಲ, ಹಿಡಿತದಲ್ಲಿ ಇಟ್ಟಿದ್ದು ಬಿಡು.
ಹಾಂ, ನಾನು ನಾಯಿದ್ದೆ ಅಂದ್ರೆ ಟ್ಯಾಟೋ ಹಾಕಿ ಟ್ಯಾಟೋ ಟ್ಯಾಟೋ ಹಾಕ್ಸಕ್ಕೆ ಕೊಡ್ತಿದ್ದಿಲ್ಲ ಆಕಿಗೆ. ಏನೋ ಅಂತಾರಲ್ಲ, ಎಲ್ಲಿ ಟ್ಯಾಟೋ ಹಾಕ್ಸೋದು?
ಹಾಂ,
ಎಲ್ಲಿ ಮಂದಿ ಬೆನ್ ಟ್ಯಾಟೋ ಹಾಕ್ಸೋದತ್ತ ಅರ್ಧ ಬೆನ್ ಕಾಣಂಗೆ ಮೈ ಬಿಡೋದು, ಬೆನ್ ಮಂದಿ ಇಲ್ಲೇ ನೋಡ್ಬೇಕು ಮಂದಿ.
ಹಾಕೊಳ್ಳಿ ಬಿಡು, ನೀನು ಅಲ್ಲ್ಯಾಕೆ ನೋಡ್ತಿದ್ದಿ?
ಅಲ್ಲಿ ಯಾಕೆ ನೋಡಿದೆ ಅಂದ್ರೆ ಕಣ್ಣು ಹೊಕ್ಕವಪ್ಪ ನನ್ನ ಕಣ್ಣು ಅವು.
ಕಣ್ಣು ಎತ್ತೆತ್ತಗಳಾರು ಓಡಾಡಿಸ್ಬಾರ್ದು, ತಿಳಿತೇನ? ಇರೋ ಕಡೆನೇ ಇರ್ಬೇಕದು.
ಕಣ್ಣು ಇರು ಕಡೆ ಅದಾವು.
ಹಾಂ, ಅಲ್ಲ ಅಲ್ಲೇ ಇರ್ತಾವೆ, ಗೊತ್ತದ ನನಗೆ.
ಬಂದೆ ಯಾವ ತಂದೆ ತರಕಾರಿ ಅಲ್ಲ.
ತರಕಾರಿ ತಂದೆ. ಏನು ತರಕಾರಿ ಅಪ್ಪ, ಎಲ್ಲ ಒಣಗಿದ್ದೈತಿ. ತರಕಾರಿ ಚಲೋ ತರಕಾರಿ ಇಲ್ಲ.
ಟ್ಯಾಟೋ ಬಗ್ಗೆ ಬೈತೀನಿ, ಬೈಬೇಡ ಹೇಳ್ತಾನೆ ಈಗ ನೋಡಿ, ಬೈಬೇಡ ಹೇಳ್ತಾನ.
ಬೈಲಿ ಬಿಡ್ರಿ, ಯಾಕೆ ಹಂಗೆ ಬೈಯಬೇಡ ಅಂತೀರಿ ಸೊಸಿಗೆ?
ನಿನಗೂ ಬುದ್ಧಿ ಇಲ್ಲ. ಅಲ್ಲ, ಮದುವೆಗಿಂತ ಮುಂಚೆ ಎಷ್ಟಾರು ಬೈಲಿ, ಮದುವೆ ಆದಮೇಲೆ ಹಂಗೆಲ್ಲ ಬೈಬಾರ್ದು, ಹೊಂದಾಣಿಕೆ ಇರಬೇಕು.
ಯಾಕೆ? ಹಾಂ ಹಾಂ ಹೌದು.
ಹಾಂ,
ಈಗ ಏನು ಟ್ಯಾಟೋ ಏನು?
ನೀ ಹೇಳ್ತಿಲ್ಲ ನಿಮ್ಮ ಗಂಟೆ ಸ್ವಲ್ಪ ಏನು ನಾನು ನೀ ಇಟ್ಟು ಲೂಸ್ ಬಿಟ್ಬಿಟ್ಟಿ ನೋಡು.
ಏ ಸುಮ್ಮನೆ ರೀ, ಟ್ಯಾಟೋ ಹಾಕ್ಸ್ಕೊಂಡಾಳ ಯಾಕೆ ಬೈತೀರಿ? ಅವ್ ಬೈಯಲಕ್ಕೆ ಮಗ
ಇಬ್ಬರು ಸೇರ್ಕೊಂಡು ನಾನು ಸುಮ್ಮನೆ ಸುದ್ದಿ, ಇಬ್
ನಾ ನಾನು ಹೆಂಡ್ತಿ ಭಯ ಆತೀನಿಲ್ಲ ಸುಮ್.
ಎಲ್ಲ ಬ ಹಾಂ ಹಾಂ ಒದ್ರಾಡಿ ನಿಮ್ಗೆ ಯಾಕೆ ಬೇಕು?
ಇಬ್ಬರು ಸೇರಿಕೊಂಡು ಮತ್ತಿನ್ನೇನು ಕೆಲಸ ಇದೆ ನನಗೆ, ಒದರಾಡೋದ್ರಿಂದ ಕೆಲಸ.
ಎಲ್ಲರೂ ಹಾಕ್ಸೋತಾರೆ ಟ್ಯಾಟೋ, ಯಾರೂ ಹಾಕ್ಸೋದೇ ಇಲ್ಲ, ನೀವು ಒಬ್ಬರೇ ಹೇಳೋರು.
ಹ್ಞೂ, ಸರಿ ಸರಿ ಸರಿ, ನೀನು ಒಂದು ಹಾಕಿಸ್ಕೊಂಬಿಡು, ಅಲ್ಲಿಗೆ ನಾನು ಭಾಳ ಚಿತ್ತಾಯಿತು. ನಡಿ.
ಅಪ್ಪ ನಂಗೊಂದು ಹತ್ತು ಲಕ್ಷ ರೂಪಾಯಿ ಬೇಕಾಗ್ಯಾವ,
ಹತ್ತು ಲಕ್ಷ ಎದಕ್ಕೋ?
ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ. ಅದು ಹಳಿ ಕಾರ್ ತಂದು ಮಾರೋದು.
ಹಳೆ ಕಾರ್ ತಂದು ಮಾರೋದು.
ಹ್ಞೂ, ಹತ್ತು ಲಕ್ಷ ರೂಪಾಯಿ.
ಈ ಈಗ ಹತ್ತು ಲಕ್ಷ ರೂಪಾಯಿ ಬೇಕು ಅದಕ್ಕೆ.
ಹ್ಞೂ
ಸಾಕು, ನನ್ನ ಹತ್ರ ದುಡ್ಡಿಲ್ಲಪ್ಪ.
ಅಪ್ಪ ನೀ ಏನು ಮಾತಾಡ್ತೀವಿ ಮರ? ನೀ ಸಮುದ್ರ ಇದ್ದಂಗೆ, ಸಮುದ್ರದಾಗ ಅಂದ್ರೆ ನೀರು ಖಾಲಿ ಹಾಕದನ.
ಅಲ್ಲೋ ಹೋಟೆಲ್ ಮಾಡ್ದು, ಹಾಳು ಮಾಡ್ದು, ದಾಬಾ ಮಾಡ್ದೆ, ಎಕ್ಕುಟ್ಟಿಸ್ದಿ, ಖಾನಾವಳಿ ಮಾಡ್ದೆ, ಇನ್ನೇನಿದೆಯಪ್ಪ? ಇನ್ನು ಅದೊಂದು ಬಿಸ್ನೆಸ್ ಮಾಡಪ್ಪ, ಬಿಸ್ನೆಸ್ ಮಾಡಿ ತಂದು ನಾನು ರೋಡ್ಗೆ ನಿಲ್ಲಿಸ್ಬಿಡು, ಆಯ್ತಲ್ಲ? ಇನ್ನೇನು ಉಳಿಸಿದೆಯೋ ನನಗೆ?
ಟ್ರೈ ಮಾಡತ್ರಿಪ್ಪ, ಟ್ರೈ ಟ್ರೈ ಟ್ರೈ.
ಕೊಡ್ಬೇಡಿ ಅಪ್ಪಾಜಿ, ಕೊಡ್ಬೇಡಿ.
ಏ
ಇಷ್ಟ್ರಿ ಇಷ್ಟ್ರಿ ಗೊತ್ತಾಯ್ತಲ್ಲ, ಇಷ್ಟ್ರಿ
ಹಾಂ, ಬಾತೈತಿ ಇಷ್ಟ್ರಿ. ಹೋಗು ಮುಸುರಿ ತಿಕ್ಕೋ, ಮುಸುರಿ ಬಿದ್ದಾವು. ಗಂಟೆ ಸಪೋರ್ಟ್ ಮಾಡ್ಬೇಕಲ್ಲಿ.
ಸಪೋರ್ಟ್.
ಹಾಂ, ಸಪೋರ್ಟ ಕೊಡ್ತಾಳಿಕಿ, ಸಪೋರ್ಟ ತಿನ್ನ ಅಂತೇಳಿ.
ಹಾ.
ನೀ ಭಾಳ ಮಾತಾಡ ಹಾಳು ಮಾಡಿ ರೊಕ್ಕ ಕೊಟ್ಟಿನ ಅಂತೇಳಿ ಹೇಳ್ತೀನಿ ನಾ.
ಹ್ಞೂ
ಎಲ್ಲ ಮುಗುಳ ಹಚ್ಚಿ ಬರ್ದಿಟ್ಕೊಂಡು ಏನು ಕೊಟ್ಟಿನಿಲ್ಲ ಅಂತೇಳಿ.
ಹ್ಞೂನಪ್ಪ.
ಒಂದಲ್ಲ ಒಂದಿಲ್ಲಿಗೆ ನಾ ಡ್ರೋನ್ ಡೆಲಿವರಿ ಚಾಲೂ ಮಾಡಿದ್ದೀನಿ. ಡ್ರೋನ್ದಾಗ ಎಲ್ಲ ಸಾಮಾನು ಮನಿಗೆ, ಆಮೇಲೆ ರೊಕ್ಕ ಹೆಂಗ್ ಸುರಿತ ಗೊತ್ತಾನ, ಮ್ಯಾಗಿಂದ ಮಳಿ ರೊಕ್ಕದ ಮಳಿ ಹಾಕದ ಅವ್ನು ನೀನು ರೊಕ್ಕ ಎಲ್ಲ chalk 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 ತಂದು ಹೋಗಿದ್ದೇನೆ ರೊಕ್ಕ ನಿಂದೆಲ್ಲ.
ಹ್ಞೂ ಹಾಂ, ಚಕ್ ಚಕ್ ಅಂತ ಹೋಗಿತ್ತಾನೆ. ಇಲ್ಲಿಪ್ಪ ಒಗಿಬೇಡ, ಹೋಗಲ್ಲಿ ಸಿಮೆಂಟ್ ಹಾಕಿ ಅಲ್ಲಿ ಚಕ್ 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 ಅಂತ ಹೋಗಿ ಚಕ್ ಅಂತ
ರಂಗಪ್ಪ, ಕೆಲ್ಸ ಟೈಮ್ ಅದ, ಬಾ ಹೋಮ. ಇನ್ನ ಹಿಂಗೆ ಕೂತಿಲ್ಲ.
ಬಂದಿದ್ದಾರೆ ನೋಡಪ್ಪ ದಂಡಪಿಂಡಿಗಳು ನಿನ್ನ ಗೆಳೆಯಂದ್ರು, ಹೋಗ ಅವ್ರ ಜೊತೆಲೆ ಕೆಲಸ ನೋಡೋ ಹೋಗು.
ಅಪ್ಪಾಜಿ, ನನ್ನ ಫ್ರೆಂಡ್ಸ್ ಅವ್ರು ನನ್ನ ದೇವ್ರ ಇದ್ದಂಗ, ಅವ್ರ ಬಗ್ಗೆ ಇನ್ನೊಂದು ಮಾತು ಮಾತಾಡ್ಬಿಡ.
ಇವರು ಹಾಂ
ಊಟ ಏನಾರ ಊಟ ಕೊಡ್ಸ್ಯಾರ ನನಗೆ ಅವರು, ಎಣ್ಣೆ ಇಲ್ಲ ಎಣ್ಣೆ ಕೊಡ್ಸ್ಯಾರ, ರೊಕ್ಕ ಇಲ್ಲ ರೊಕ್ಕ ಕೊಟ್ಟಾರ.
ರೊಕ್ಕ.
ಇವರು
ಮನ್ಕೊಳಕ್ ಜಾಗ ಇಲ್ಲ ನನಗ. ಅವ್ರ ತೊಡಿ ಬಿ ಮಾಡಿಸ್ಕೊಂಡಾರ, ಕಿವ್ಯಾಗೆಲ್ಲ ತೂತ್ ಬಿದ್ದಾವು.
ಓಹೋ, ಹೌದಪ್ಪ.
ನನ್ನ ಪಾಲಿಗೆ ದೇವ್ರವ್ರು. ಇನ್ ಒಂದೇ ಒಂದ್ ಪದ ನಮ್ಮ ಫ್ರೆಂಡ್ಸ್ ಬಗ್ಗೆ ಹೆಚ್ಚು ಕಮ್ಮಿ ಏನಾದ್ರು ಮಾತಾಡಿದ್ರ ನಾನು ನಾ ಇವತ್ತು ಕೆಲ್ಸಕ್ಕೆ ಹೋಗಂಗಿಲ್ಲ.
ಆಯ್ತಪ್ಪ, ಅನ್ನೋದಿಲ್ಲ, ಹೋಗು ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ.
ಏ ಪಂಕಿ ಪಿಂಕಿ ಪಿಂಕಿ ತೊಂಬ ಬುತ್ತಿ ಡಬ್ಬಿ ತೊಂಬ.
ರಾತ್ರಿ ಕುಡ್ಕೊಂಡೆಲ್ಲ ಬರಂಗಿಲ್ಲ.
ಕುಡಿಯಂಗಿಲ್ಲ ನನಗೆ, ಕುಡಿಯೋರ್ಗೆ ಹೇಳಿ ನಾ ಕುಡಿತೀನಿ ಏನು?
ಆಚೆ ಮಲಗಿಸ್ತೀನಿ ಕುಡ್ಕೊಂಬಂದ್ರೆ, ಹೇಳಿದೀನಿ ಮತ್ತೆ.
ಆಯ್ತು ಹೇಳು, ಕುಡಿಯಂಗಿಲ್ಲ ತಗೋ. ಹೆಣ್ಮಕ್ಳು ಕೋ ಹೆಂಡ್ತಿಗೆ ಅನ್ಸೋದಾಗ್ಯದ ನಮ್ಮ ಮನೆ ಬರೋ.
ನೋಡ್ತೀನಿ.
ಈ ಜಗತ್ತಾಗ ಹೆಂಡ್ತಿಗೆ ಅನ್ಸ್ಲಾರ್ದವ್ರು ಯಾರೂ ಇಲ್ಲ ಏನು? ಸ್ವಲ್ಪ ಸರ್ದು ಕುಂದ್ರಲೇ, ಏನಾಗ ನಾ ಟಾಕಿ ಮ್ಯಾಗ ಕುಂದ್ರಲೇ.
ಸರ್ದ ಕೂತೀನಿ ನೋಡ. ನೋಡಿ ಇಲ್ಲಿ ಸರ್ದ ಕೂತೀನಿ.
ಆಹಾ
ಇಲ್ಲ ಇವ ನೋಡಿ ಹೆಂಗೆ ಇದು ಮಾಡತ್ತಾನ ಇಲ್ಲಿ. ಜಾಗ ಇದೆ ಯಾಕೆ ಹೋಣ ತಳ ಕುಂದ್ರ ಜಾಗ ಐತಿ.
ತಾ ತಾ ಕುಂದ್ರು ತಾ ಕುಂದ್ರು.
ಬ್ಯಾಡ ಬೇಡ.
ಏ
ಅಲ್ಲ ಬರುದು ಎಷ್ಟೊತ್ತನ ಲೇಟ್ ಮಾಡ್ತೀಪ.
ಕೆಟ್ಟ ಲೇಟ್ ಹೋಮಾರ ಇವನಿಂದ.
ಮೊದ್ಲೇ ನೀವು ಮದುವೆ ಇಲ್ಲ ಏನಿಲ್ಲ ಏನ ಅಂತಾರಲ್ಲ ನೀವು.
ಮದುವೆ ಆದ್ರೆ ಲೇಟ್ ಆಗ್ತದೇನು?
ಲೇಟ್ ಆಕದ ಏನು?
ಇದು ಅವ ಹೊಯ್ಕೊಂಡ್ಬಿಡ್ತಾನ ಹೋಮಾರ, ಮಾಲ ಕೆಟ್ಟ ಇದು. ಇಲ್ಲಿ ಪಿಕೋಪಾಲ್ ಮಾಡಿಕೊಡಲಾಗುವುದು.
ಹಂಗಂದ್ರನ
ನನಗೆ ಗೊತ್ತಪ್ಪ, ಹಣ ಕೇಳು.
ಅಣ್ಣ ಹಂಗಂದ್ರೇನ?
ಬಾಡ್ರಲ್ಲೇ ಬಾಡ್ರ ಹಾಕೋದು, ಬಾಡ್ರೆ
ಬಾರ್ಡ್ರ?
ಬಾಡ್ರ ಹಾಂ ಬಾಡ್ರೆ ಕೆಲಸ ಮಾಡೋದ
ಬಾಡ್ರಲೇ ಸೀರೆ ಬಾಡ್ರ, ಜಂಪರ್ ಬಾಡ್ರ,
ಹಾಂ ಇಲ್ಲ ನಾ
ಇಡೀ ಬಾಡ್ರ
ಅವಕ್ಕೆಲ್ಲ ಬಾಡ್ರಕ್ಕ ಅವು ಡಿಸೈನ್ ಮಾಡಿ ಕೊಡ್ತಾರ, ಅದಕ್ಕೆ ಪಿಕಪ್ಪಲ್ ಅಂತಾರ.
ಬಾರ್ಡ್ರದಾಗ ಏನಾರ. ಹಾಂ ಅಣ್ಣ ಹಂದಿ ಬಿಸ್ನೆಸ್ ಮಾಡ್ಮೇಲೆ ಭಾರಿ.
ಜಡ್ ಭಾಳ ಬರಾಕತ್ತಲ್ಲ, ಎಲ್ಲ ಆದ್ ಸಾಯಾಕತ್ತಾವ. ಅದ್ರಾಗ ಮನ್ಷ್ಯಾರ್ ತಿಂದಂತ್ರು ಅಲ್ಲೇ ಸ್ಪಾಟ್ ಎತ್ತಾಕತ್ತಾವ.
ಇನ್ನು ನಾಯಿದು
ಬೇ ಒಂಟಿ ತರ್ಬ ಒಂದು ನೂರು ಒಂಟಿ ತಂದು ಬಿಟ್ಬಿಡಮ್ಮ.
ಇಲ್ಲಿ
ಒಂಟಿ ತಂದೆ
ಏ
ಮರುಭೂಮಿಯಾಗ ಇರ್ತಾವ, ಇಲ್ಲೆಲ್ಲಿ ಬಾ ಬದುಕುದಿಲ್ಲ ಇಲ್ಲಿ.
ಮತ್ತಿಲ್ಲಿ ಉಸು ಉಸು ಕೊಡ್ಬಿಡ್ಬೇಕಲ್ಲಿ
ಕುಂದ್ರಸುಮ್ ಅಲ್ಲೇ ಅವ್ರಿಗೆ ಕುಂದ್ರಸುಮ, ಕುಂದ್ರಸು ಒಬ್ಬ ಕುಂದ್ರಾಕ ಐವತ್ತು ರೂಪಾಯಪ್ಪ.
ಹಾಂ ಚಂದ ಐತೆ ನೋಡಿ ಬಿಸ್ನೆಸ್.
ಒಂಟಿ ಬಾ ತುಟ್ಟೈತೆ ಹಣ ಕತ್ತಿ ತರ ಮಾಡ.
ನೀ ಕುಂದ್ರ ಕತ್ತಿ ಮ್ಯಾಗ ಯಾವ ಕುಂದಿರ್ತಾನಲೇ?
ದೋಸ್ತ ಕತ್ತಿ ಹಾಲು ಮಾರಿದ್ರೆ ಭಾಳ ತುಟ್ಟಿ ಹೋಗ್ತದ ನೋಡ.
ಕತ್ತಿ ಅಲ್ಲ.
ಹಾಂ ಭಾಳ ಮಂದಿ ಕುಡಿತಾರ.
ಏನು ಹೊಡಿತನಪ್ಪ ಗಾಡಿ.
ಬಂದಿರಿ
ನಮಸ್ಕಾರ ಮೇಸ್ತ್ರಿ.
ಯಾವಾಗ ಬರೋದು ನಿಮ್ಗೆ? ಏನು ಸ್ವಲ್ಪ ಟೈಮ್ ಸೆನ್ಸ್ ಐತಿ ನಿಮ್ಗೆ ಸ್ವಲ್ಪ ಏನ್ರ?
ಬರಾಕ ಟ್ರಾಫಿಕ್ ಇತ್ರಿ, ಸ್ವಲ್ಪ ಲೇಟ್ ಆಯ್ತ್ರಿ.
ಇಲ್ಲಿ ಜಲ್ದಿ
ಇದೇನು ಬೆಂಗಳೂರು ಏನು ಟ್ರಾಫಿಕ್ ಇದು?
ಮೇಸ್ತ್ರಿ ಡೈಲಿ ಜಲ್ದಿ ಬರ್ತೀವಿ, ಒಂದ್ ದಿವಸ ಲೇಟ್
ಅಲ್ಲೇ ಸುಳ್ಳು ಹೇಳೋದು ಹೇಳ್ತೀರಿ, ಕರೆಕ್ಟ್ ಆಗಾರ ಸುಳ್ಳು ಹೇಳ್ರಿ.
ಇವತ್ತೊಂದಿನ ಲೇಟ್ ಆಗ್ಯದ ನಮ್ದು.
ಏ ಪರಿಚಯ ನೀ ಕಲ್ಲು ಹೋಗಲ್ಲ, ಬಡ ಬಡ ಕಲ್ಲು ಹೋಗ. ಏನ್ ಇಬ್ರು ಮಾತಾಡ್ತೀರಿ? ಏ ಮಾಲ್ ತೋರ್ಲೆ ಪರಿಚಯ
ಮೇಸ್ತ್ರಿ
ಅವ ಮುಂದೆ.
ಮೇಸ್ತ್ರಿ ಚಂದ ಮಾಡ್ತೀನಿ ನೋಡ್ರಿ, ತಗೋರಿ.
ಕೈ ಜರಿತ್ರಿ ಮೇಸ್ತ್ರಿ,
ಹೋಗಿದಿಲ್ರಿ.
ಕೈ ಜರಿತಲ್ಲ ಕಾಸು ಕೊಡ್ತೀನಿ.
ಏ ನೀವು ಹೋಗ್ಬಿಡ್ಲೆ.
ತಪ್ಪಾಯ್ತು ಬಿಡ್ರಿ, ಹೋಗ್ರಿ ಮಾಲಕ್. ಮೇಸ್ತ್ರಿ
ಅಲ್ಲೇ ದೊಡ್ಡ ದೊಡ್ಡ ಕಲ್ ತೊಗೋಬೇಕು. ನಾ ಬೈ ನಿಂತಿರ್ತೇನೆ ತಲೆ ಮ್ಯಾಕ್ ಅಲ್ಲೇ ಮುಚ್ಚಿಬಿಡ್ರಿ ಪಾಯದ ಹಾಕಿ.
ನೋಡ್ಲಾರ ನೋಡ್ಲಾರ ಹೋಗದಾನ ಹೇಳ್ರಿ, ಪಾಪ ಗೊತ್ತಿಲ್ಲ ಹೊಸ್ತ.
ಏನು ನೋಡ್ಲಾರಾಗಿತ್ತಲ್ಲ, ಯಾರು ಜೀವ ತೊಗೊಂಡ್ರಿ ನೀವು?
ಅಲ್ಲೇ ಕಾಲು ಜರಿತ್ರಿ, ಕಾಲು ಕಾಲು ಜರಿತ್ರಿ,
ಸ್ವಲ್ಪ ಕೈ ನಡುಗ್ತಾವ್ರಿ ಪಾಪ.
ಏನು ಹೋಗ್ಲಿ ಕೆಲ್ಸಕ್ಕೆ ಹೋಗ್ರಿ.
ಮಾಡ್ಬೇಡ್ರಿ.
ಮಾಲಕ್ರ ಹೋಗ್ಬಿಡ್ರಿ.
ಏನು ಒಂದ್ಸಲ ಏನು ನೋಡಿಲ್ಲ ಹೇಳ್ರಿ ಅವ.
ಈ ಸಲ ನೋಡ್ರಿ ಹೆಂಗ್ ಕೆಲಸ ಮಾಡ್ತಾನ.
ಏ ಹೋಗಲೇ ಪರಿಚಯ ಹೋಗಲೇ, ಹೊಡಿತೀನಿ ಸುಮ್ಮನೆ ಕಡೆ ಹೋಗಿ ಹೋಗು.
ಸ್ವಲ್ಪ ತಪ್ಪಾಗ್ಯದ ಒಂದ್ಸಲ. ಆಯ್ತು, ನಾ ಮಾಲ್ ಕೊಡಲ್ಲ, ಕಲ್ ಕೊಡ್ತೀನಿ ನೋಡ್ರಿ. ಕಲ್
ಏ ಕಲ್ ಬೇಡ ಹೋಗ್ ಮರೆ, ಕಲಾಸ ಮಾಡ್ತೀವಿ ಒಂದೇ ಕಜ್ಜಿಗೆ ನನಗೆ. ಚೀಪ್ ಕೊಡು ಚೀಪ್. ಏ ಚೀಪ್ ಬೇಡ, ಮತ್ತೆ ಕುತಿ ಗಿತಿ ಕೊಯ್ದು ಅನ್ನೋದು. ನೀ ಯಾಕೆ ಮೈಲಾರ ಇದು?
ಮಾಲ ಕೊಡ್ತಾರೆ, ಮಾಲ ಮೈ ಕರೆಕ್ಟ್ ಕೊಡ್. ಮಿಸ್ತ್ರಿ ತೋರಿ ಮಾಲ. ಮಿಸ್ತ್ರಿ ಮಿಸ್ತ್ರಿ ಸರಿ ಮಿಸ್ತ್ರಿ ತೋರಿ. ತಗೊಳಕ ಸಾಕ.
ಏ ನಿಮ್ಮ ಏ ಕಣ್ಣೇನು ನೆತ್ತಿ ಮ್ಯಾಗ ಅಲ್ಲೇ ನಿಮಗೆ ತಳಗ ಮಾ ಮೇಸ್ತ್ರಿ ಇರ್ತಾರ ಅನ್ನೋದು ಕಬ್ರಿಲ್ಲ ನಿಮಗೆ?
ಅದು ಜಾಗ
ಅಲ್ರಿ, ಏ ಬಾರಿ ಕಲಿ ಐತಿ ಅವ್ರದ್ದು, ಸಾವಿರ ಹಿಡ್ತಿರ್ ನೋಡಿ ತಳಗ ಮಾಲ್ ಹಾಕತ್ತಾರ, ತಲೆ ಮ್ಯಾಗ ಹಾಕೋದ ಮಾಲ.
ಕೈ ಜರಿತ್ರಿ, ಕೈ ಜರಿತು
ಅವು ಹೇಳ್ರಿ, ಅವು ಸಣ್ಣ ಪುಟ್ಟ
ಏ ನೀ ಏನು ಒಳ್ಳೆ ನಿಮ್ಮ ಅಪ್ಪ ಹೇಳ್ತಾನೆ ದಿನ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತಾನೆ, ಕೆಲ್ಸಕ್ಕೆ ಬಂದ್ರೆ ಮಾಡ್ತೀನಿ ಮಗನೇ ಇಲ್ಲಿ.
ಮಿಸ್ತ್ರಿ. ಮಿಸ್ತ್ರಿ ಇದು ಕಲ್ಲ ಮಿಸ್ತ್ರಿ
ಏಯ್ ತಡಿ ತಡಿ ಮೈ ಮಗುದಿ ಈ ಕಡೆ ಈ ಕಡೆ ದೂರಿಗೆ
ತೋರಿ. ಈ ಕಡೆ
ಅಲ್ಲಿ ಅರೇ ಅಲ್ಲಿ ಯಾರು ತಲೆ ಮೇಲೆ ಇಟ್ಟು ಮಲ್ಲೇ ಇನ್ನಾಗ ಉಸುಕ್ ಹೋಗಿದಿ. ಏಯ್ ಸಾಕು ಬಿಡ್ರಿ, ಮಧ್ಯಾಹ್ನ ಮಾಡ್ಕೊಳ್ಳೋ ಮತ್ತೆ ಊಟಕ್ಕೆ ಬರ್ರಿ, ಊಟಕ್ಕೆ ಜಲ್ದಿ ಬರ್ರಿ.
ನೀರ್ ನೋಡ್ರಿ.
ಊಟಕ್ಕೆ ಬಾ, ಊಟಕ್ಕೆ
ನಾ ಬುತ್ತಿ ತರ್ತಿದ್ದೆ, ನೀ ತರ್ತಿ ಅಂತ ತಂದೆ ಇಲ್ಲ ನಾನು.
ನಾನು ಅಷ್ಟೇ ಮಾಡಿದೆ.
ಹಾಂ, ನಾ ತರ್ತಲ್ಲ ಮತ್ತೆ ಯಾಕೆ? ಮತ್ತೆ ಪಲ್ಯಗೆ ಪಲ್ಯಗೆಲ್ಲ ಹಚ್ಚಿ ಚಂದ.
ಪಲ್ಯ
ಹಿಂಡಿ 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 ಕೊಟ್ಟಾಳ.
ಮೊಸರು
ಹಿಂಡಿ ಹಾಕೋರು ಹಿಂಡಿ.
ಏನು
ಇದೇನೋ ಚೀಟಿ ಇಟ್ಟಾಳಲ್ಲ,
ನೋಡಿ ಬುತ್ತಿ ಯಾರು ಕೊಡಕ್ಕೂ ನಮ್ಮ ಬಂದದೇನು ನೋಡಿ ಬುತ್ತಿ.
ನಂದೇ ನಾನು ಹೆಂಡತಿ ಚೀಟಿ ಇದು. ಇದೇನಿದು? ಮೊಸರು ಹೊರಗಡೆ ತಗೊಂಡು ತಿನ್ನಿ ಇಂಥ ನಿಮ್ಮ ಹೆಂಡತಿ ಪಂಕಜ.
ಮೊಸರಿದ್ರೆ ನಮ್ಮ ಮನ್ಯಾಗ ಕುಡ್ಕೊಂಡ್ ಬರ್ತಿದ್ದಿಲ್ಲ ಮಾರ ಎಷ್ಟು.
ಯಾರೋ ಬಿಡ್ತಿತ್ತು ಮೊಸರು ನಮ್ಮ ಮನ್ಯಾಗ ಹತ್ರು
ಹಾಂ, ತಿನ್ನೋರಿಲ್ಲ,
ಮೊಸರು ಹೊರ
ಯಾರು
ಕೆಟ್ಟದ್ ನಮ್ಮ ಮೊಸರಲ್ಲಿ.
ಮೊಸರು ಹೊರಗಡೆ ತಗೊಂಡು ತಿನ್ನು ಅಂತ ಹೇಳ ನೋಡಪ್ಪ.
ತೊಂಬ ಹೋಗು.
ಮತ್ತೆ ಎಲ್ಲಕ್ಕೆ ತಗೋರು ಮರೆ,
ಬರೀ ಹಿಂಡಿ ತಿನ್ನೋದು ಅದನ್ನು.
ಏನು ನೋಡಿ ಇಷ್ಟು ಮುಗಿಸಿದ ನೋಡಿ ನಾವು.
ಹಿಂಡಿ ತಿನ್ನೋ ಮರೆ.
ಸ್ಲೋ ಕುಡಿ ಮಾರ.
ನಾವು ಚಟ ಮಾಡಿರ್ತೇವೆ, ನಮ್ಮಿಂದ ಇನ್ನೊಬ್ಬರಿಗೆ ತ್ರಾಸ ಮಾಡ್ಬಾರ್ದು ಮನುಷ್ಯ.
ಹ್ಞೂ ಹೌದು, ನಿಂದೇನು ಮಾತು ನೂರು ಒಂದು ಮಾತು.
ಏನು ಹೇಳ್ತೇನೆ, ಇದು ನಮಸ್ಕಾರ ಮೇಸ್ತ್ರಿ
ನಮಸ್ಕಾರ ನಮಸ್ಕಾರ ಮೇಸ್ತ್ರಿ.
ಏ ಮೇಸ್ತ್ರಿ ನಮಸ್ಕಾರ ಲೇ.
ಏಯ್ ಮರ್ಯಾದೆ ಕೊಡಲ್ಲ ಮೇಸ್ತ್ರಿ ಅದಾರ. ಒಂದ್ ತುತ್ತು ಅನ್ನ ಹಾಕ್ತಾರ ನಮಗವ್ರು.
ಏ ಮೇಸ್ತ್ರಿ ಇಲ್ರಿ ನಾ
ಮಟ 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 ದಾರು ಕುಡಿದು ಬಂದ್ರ
ಏ ಮೇಸ್ತ್ರಿ ಏನು
ಏನಂತಿಲ್ಲ, ಮೇಸ್ತ್ರಿ ಅನ್ ಕೊಟ್ಟು ನಡೆಸ್ತಾನೇನ? ನಾ ದುಡಿತೀನಿ, ನಾ ಕುಡಿತೀನಿ, ಇವಂದೇನ ಚಿನ್ನಡಿ.
ಹಂಗ ಅನ್ಬೇಡ್ಲಿ, ಅನ್ನ ಹಾಕ್ತಾನ ಅವನು.
ಹೇ
ಏಯ್ ಸೀದಾ ಮಾತಾಡಿ ದಿನ ನಿಮ್ಮ ನಿಮ್ಮ ಅಪ್ಪ ಮುಂಜಾನೆ ಮನೆ ಮನೆ ಮುಂದೆ ಮಲ್ಕೋತಾನೆ, ಕರ್ಕೊಂಡು ಹೋಗಿ ನನ್ನ ಮಗನಿಗೆ ಕೆಲ್ಸಕ್ಕೆ ಅಂತೇಳಿ.
ಏ ಹೋಗು ಹೋಗಲ್ಲ. ಏ ಹೋಗಲ್ಲ ಹೋಗ.
ನಾನು ನಿಮ್ಮ ಮನೆ ಮುಂದೆ ಬಂದಿಲ್ಲ.
ಹೇ ನಾನು ನೂರು ಕೆಲಸ ನೂರು ಕೆಲಸ ನೂರು ಮಾಡ್ತೇನೆ, ನೂರು
ಅದೇ ತಪ್ಪು ತಿಳ್ಕೊ ಮೇಸ್ತ್ರಿ, ಸಣ್ಣ ಹುಡುಗ. ಏಯ್
ಹೇಳೋ ಹೇಳೋ ದಾರು ಕುಡ್ದ ನೀವೇ ಕುಡಿತೀರಿ ದಿನ ಕಿವಿ ಹಾಕೋತಿಲ್ಲ.
ನೂರು ನೋಡಿ ನಾನು
ಮೇಸ್ತ್ರಿ ಮುಗಳಾಕತ್ತ ಸುಮ್ಮನೆ. ಮೇಸ್ತ್ರಿ ಏನ ಹೋಗಿಲ್ರಿ? ಕಾಲ್ ಹೋಗಿ
ನುಸು ಹಾಕ್ತೀನಿ.
ಕಲ್ತೋ ಕಲ್ರಿ ನೀವು,
ನಾವು ಕಲ್ತವ
ಕಲ್ತೋರ್ಲಿ ಎಲ್ಲರೂ.
ಪಟ ಪಟ ತೊಗೊಂಬರಲ್ಲ ಮಾಲ, ಮೊದ್ಲೇ ಲೇಟ್ ಆಗ್ಯದ, ಮುಂಜಾನೆ ಕೆಲಸ ಕಿತ್ತಿಲ್ಲ.
ಮೇಸ್ತ್ರಿ ಹಿಡೀರಿ ತೋರಿ ಮೇಸ್ತ್ರಿ. ಇದೆ ಮೇಸ್ತ್ರಿ ತಲೆ ಮ್ಯಾಗ ಕಾಲ್ ಹಾಕಿದ್ರಲ್ಲ
ಹುಡುಗ ಹೊಡೆದು ಎಲ್ಲ
ಯಾರು ಹೊಡೆದ್ರಲ್ಲ?
ಸಾಯ ಹೊಡೆದಪ್ಪ ಅವ ಹೆಸರು ಗೊತ್ತಂದ.
ಮೇಸ್ತ್ರಿ ಸಹ ಹೊಡೆದ್ರ ಅಲ್ರಲ್ಲ.
ನಾ ಪೊಲೀಸರು ಬಂದ್ರೆ ನಿಮ್ಮ ಹೆಸ್ರು ಹೇಳ್ಬಿಡ್ತೀನಿ.
ನಾ ಕುಡ್ದು ನಾ ನಾ ಕುಡ್ದಿನ ಸುಳ್ಳು ಹೇಳಿಲ್ಪ, ನಾನೇ ಹೋಗಿದ್ದೀನಿ, ನಾ ಹೋಗಿದ್ದೀನಿ, ಸುಳ್ಳು ಹೇಳೋದು ಬೇಡ.
ನೀವು ಪೊಲೀಸ್ರು ತುಂಬ್ತಾರೆ
ಪೊಲೀಸರು ಬರ್ತಾರೆ ಇವತ್ತು.
ನನ್ನ ಹೆಸರು ಹೇಳ್ತೀರ ಅಲ್ಲ? ನನ್ನ
ಹೇಳ್ಬಿಡೋರು. ನಾವು ನಾವು ನಿಯತ್ರ ಮನುಷ್ಯ ಹೇಳ್ಬಿಡ್ತೀನಿ, ನಾವು ನಿಮ್ಮ ಹೆಸ್ರು ಹೇಳ್ಬಿಡ್ತೀನಿ, ಸುಳ್ಳು ಹೇಳಲ್ಲ ಎಲ್ಲೂ.
ನನ್ನ ಹೆಸರು ಹೇಳ್ತೀರಾ?
ನಾವು ಏ ರೊಟ್ಟಿ ಗಿಟ್ಟಿ ಸಂಬಂಧ ಇಲ್ಲ, ಹೇಳ್ಬಿಡ್ತೀವಿ ನಾವು.
ಕುಡಿದಿಲ್ಲ ಕಿಮ್ಮ ಮಧ್ಯ ರೊಟ್ಟಿ ಒಂದು ರೊಟ್ಟಿ ಕೊಟ್ಟಿಲ್ಲ ಕಿಮ್ಮತ್ತಿಲ್ಲ ಅಲ್ಲೇ. ಒಂದು ರೊಟ್ಟಿ ಕಿಮ್ಮತ್ತಿಲ್ಲ, ಒಂದು ರೊಟ್ಟಿ ಒಂದು ರೊಟ್ಟಿ ಕೊಟ್ಟಿಲ್ಲ ಕಿಮ್ಮತ್ತಿಡಿಲ್ಲ,
ಸುಳ್ಳು ನಮ್ಮ ಮೇಲೆ ಬಂದ್ರೆ ಹಾಂ ಇಲ್ಲ ಹೇಳಲ್ಲ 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 ಹೇಳಲ್ಲ. ಏ ದೋಸ್ತ ಬೀಳ್ತಿ ಬ ಏ ಏ ಏ
ಒಂದು ರೊಟ್ಟಿ ಕೊಟ್ಟಿಲ್ಲ ಕಿಮ್ಮತ್ತಿಡಿಲ್ಲ.
ಏನು ಮರ ಇದು ರಕ್ತ? ಏ ಹೇಳು ಮರ, ಅದ್ಗೆ ಕುಡ್ಸಲ್ಲ ಮರ. ಏನು ಏನಾಯ್ತು ಮರ? ಏನು ಏನು ಮರ? ಒಂದು ಎರಡಲ್ಲ ಗಾಡಿ ಹತ್ ಬರೋ ಮರ, ಹೋಗ್ ಪಡ ಪಡ ಮನೆಗೆ ಗೊತ್ತಾಗಲ್ಲ ಮರ. ನೀ ಅಂತ
ಉಪ್ಪ ರಕ್ತ
ಹೇಳಿನ ಹೆಚ್ಚಿಲ್ಲ
ಗಾಡಿ ನೋಡಿ ಹೊಡ್ಯಾಕ್ ಬರಲ್ಲ ಅಲ್ಲೇ ಮೂಗ ಹೊಡೆದ್ರಲ್ಲ ಮೂಗ.
ಗಾಡಿ ನೀವು ಹೊಡೆದು ದೋಸ್ತ ದೋಸ್ತ ಕೈ ಮುಗಿತೀನಿ ಮರ.
ಯಾರು ಮರ ನಮಗೆ ಲಗ್ನ ಪಗ್ನ ಆಗಿಲ್ವ?
ಆಗಡ ಮುಗಿಡ್ದು ಮತ್ತೆ ಏನೋ ಮಾಡ್ಕೋತೀವಿ ಅಪ್ಪ. ನಾ ಓದ್ತೀನಪ್ಪ, ಆಟೋಗೆ ಓದ್ತೀನಿ.
ಏ ಮಾಮ ಏನೋ ಚುಚ್ಚಾಗದ ಮಾಮ,
ಏ ನನ್ನ ಬೆಲ್ಟ್ ಒಲೆ ಪ್ಯಾಂಟ್ ಬೆಲ್ಟ್ ಅದು.
ಪ್ಯಾಂಟ್ ಬೆಲ್ಟ್
ಹಾ ಹಗಲ್ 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 ಒಲೆ ಹಗಲ್ಕ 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 ಸ್ಲೋ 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 ಮುನ್ನೋಡು ಒಲೆ ಮುನ್ನೋಡ ಇಲ್ಲ ಒಟ್ಟನಿ ಮುನ್ನೋಡ ಹಗಲ್ಕಲೆ.
ಏ ಹೊಳಸತ್ತೇಳ ಮ್ಯಾಗ ಬೀಳಕತ್ತಿಲ್ಲ ನೀ ಸರ್ಕೋದಲ್ಲ ಬಾ.
ಹಾ ತಗೋ ಹಿಂದ್ ತಗೋ.
ಹೊಳಸ್ ಹೇಳ ಎಷ್ಟು ಕಳ್ತೀರಿ ಗಾಡಿಗಳನ್ನ.
ಚೂಸ್ತವಲೆ ನನ್ನ ಬೆಲ್ಟ.
ಮನೆಗೆ ಬಂದಿಲ್ಲ. ಏ ಯಾವ ಕುಡ್ದಂಗ ಕಾಣ್ತಾನೆ ನೀವ ಯಾರು?
ಏಯ್ ಏಯ್ ಗಾಡಿ ಹಚ್ತಾರಲ್ಲ.
ಏಯ್ ನಾನು ಹಾವಕ್ಕೇನ್ ಸಾಹೇಬ್? ಏಯ್
ಆಯ್ತು ಗಾಡಿ ಆಯ್ತು.
ಯಾಕೆ ಹೋತಮ್ಮ ಇಲ್ಲೇ ಕೂತ್ಬಿಟ್ಟಿದೆಯಲ್ಲೋ?
ಏನಿಲ್ಲಪ್ಪ, ಇದು ಲ್ಯಾಪ್ಟಾಪ್ನ ವರ್ಕ್ ಮಾಡತ್ತೀನಪ್ಪ. ಇಲ್ಲಿ ಲ್ಯಾಪ್ಟಾಪ್ ಐತ್ಲಾ, ಎಲ್ಲಿ ಸರ್ದಾಕ್ ನಿಂತ ಸುಮ್ಮನೆ ಲ್ಯಾಪ್ಟಾಪ್ ವರ್ಕ್ ಮಾಡ.
ಹಾಂ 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 ಎಣ್ಣೆ ಏನಾರ ಹಾಕಿದೆಯೇನೋ?
ಹಾಂ, ನಾನಾ ನಾ ಏನು ಹಿಡಿದ್ದೀನ?
ಹಾಂ ಹಾಂ ಹಾಂ
ನಾನು
ಇನ್ಯಾರು? ನೀನೇ
ಏನು ಮಾತಾಡ್ತೇವೆ ಮರಿ? ನಾ ಅದ್ರ ವಾಸನೆ ನೋಡಿ ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷ ಆಯ್ತು.
ಹಂಗಂತಿದೀಯ? ಕಣ್ಣು ಕಣ್ಣೆಲ್ಲ ಮೇಲ್ ಮೇಲ್ ಮಾಡ್ತಾ ಇದೀಯ ಕೈ ಕಾಲು.
ಕಣ್ಣೆ ಹಂಗೆ ನನ್ನ ಕಣ್ಣೆ ಹಂಗೆ ಅದ, ನನ್ನ ಕಣ್ಣು ಹುಡ್ದಾಗ ಹಂಗೆ ಇಲ್ಲ ಕಣ್ಣು.
ಹಾಂ ನಿಜ ಹೇಳು. ಏ ಎಣ್ಣೆ ಹೊಡೆದಿಯಾ ಇಲ್ಲ? ನಿಜ ಹೊಡೆದಿಲ್ಲ ಅಂತೀಯಾ?
ಇಲ್ಲಪ್ಪ
ಸೂಟ್ ಕೇಸ್ ತೆಗಿತೀಯಾ, ಲ್ಯಾಪ್ಟ್ಯಾಪ್ ಅಂತ ಹೇಳ್ತೀಯಾ? ಹಾಂ
ಬಾಸ್, ಸೂಟ್ ಕೇಸ್ ಏನದು?
ಹಾಂ
ಲ್ಯಾಪ್ಟಾಪ್ ಥರ ಅನ್ಸುತ್ತೆ ನನಗಿದು.
ಹೌದಾ?
ಹಳಿ ಸೂಟ್ ಕೇಸ.
ಹ್ಞೂ
ಲ್ಯಾಪ್ಟಾಪ್ ಹೊರ್ಕೊಂಡ್ಬಿಟ್ಟಿನಿ.
ಹೌದಾ?
ಸೂಟ್ ಕೇಸ
ನಾನಲ್ಲಿ ಸೂಟ್ಕೇಸ್ ಹುಡ್ಕಾಡ್ತಿದ್ದೀನಿ, ನೀನ್ ಇಲ್ಲಿ ತಗೊಂಬಂದ್ ಇಟ್ಕೊಂಡಿದ್ಯಲ್ಲ. ಕುಡ್ದಿದ್ದಿ
ಯಾರು ಹೋಗಲೇ
ನೀನೇ? ಸೂಟ್ಕೇಸ್ ಒಳಗೆಲ್ಲ ಹುಡುಕ್ತಾ ಇದೀನಿ, ಇಲ್ಲಿ ತಗೊಂಬಂದ್ ಇಟ್ಕೊಂಡು.
ನಾ ಎಲ್ಲಿ ನಾ ತಗೊಂಬಂದೆ ಸೂಟ್ ಕೇಸ್.
ಮತ್ತೆ ನಾ ತಂದೆ
ಜಗತ್ತಾಗ ಎರಡು ಥರ ಗಂಡಸ್ರು ಅದಾರ, ಎರಡು ಥರ ಯಾರ್ಯಾರಪ್ಪ ಅಂದ್ರೆ ಒಂದು ನಂತರ ಅಲ್ಲ, ಒಂದು ಹೌದು
ಎರಡು ಥರ, ಒಂದು ನಿನ್ನ ಥರ. ಹ್ಞೂ
ಚಾಲಾದ ನೀರು.
ಗೊತ್ತೈತಿ, ಸುಮ್ಮನೆ ಡವ್ ಮಾಡಿದ. ಎಲ್ಲಿದ್ದಾಳಪ್ಪ ನಾನು ಹೆಂಡ್ತಿ?
ನಿನ್ನ ಹೆಂಡ್ತಿನ ಒಳಗಿರಬೇಕು ಒಂದು, ಇಲ್ಲಾಂದ್ರೆ ಬಟ್ಟೆ ಒಗಿತಾ ಇರ್ಬೇಕು ನೋಡು.
ಪಂಕಜ ಅಕ್ಕಿ ಸೂಟ್ಕೇಸ್ ಬಟ್ಟೆ ಒಗ್ಯಕ್ಕೆ ಹೋಗಿರ್ತಾಳ.
ಹಾಂ
ಪಂಕಜ, ಏಯ್ ನೀ ಕುಡ್ದಾಗ ಭಾಳ ಚಂದ ಕಾಣ್ತಾನ.
ನಾ ಕುಡ್ದೀನಿ,
ನೀ ಅಲ್ಲ, ನಾ ಕುಡ್ದ
ಕುಡ್ದೇ ಇಲ್ಲ ಅಂದೆ.
ನಾ ಕುಡ್ದಾಗ ನೀ ಚಂದ ಕಾಣ್ತಾನ.
ಅಯ್ಯೋ ಏನಾಯ್ತು ರೀ?
ಸರೋಜಾ,
ಏನಾಯ್ತು ಪಂಕಜ? ಏನ್ ಮಾಡ್ತಾ ಇದೀವ ಬಾಯ್ಲಿ?
ಅಯ್ಯೋ ಅಯ್ಯೋ
ನಿಮ್ಮ ಮಾವರಿಗೆ ಏನಾಗಿತ್ತು ನೋಡು ಬಾರವ.
ಮಾವರ, ಮಾವ ಏನಾಯ್ತು?
ಯಾಕೋ ಇಲ್ಲಿ ನೋಯ್ತಾ ಇದೆ,
ಏನ್ ಮಾಡ್ತಾ ಇದ್ದೀ?
ಮಾವರ, ಏನಾಯ್ತು?
ಯಾಕೋ ಇಲ್ಲಿ ನೋಯ್ತಾ ಇದೆಯಮ್ಮ. ಅಯ್ಯೋ
ನೋಯ್ತಾ ಇದೆಯಾ? ತಡ್ರಿ ತಡ್ರಿ ತಡ್ರಿ. ಮಗನ್ ಕರಿ ಹೋಗವ್ವ, ಮಗನ್ ಕರಿ.
ಕುಡ್ದು ಬಿದ್ದಿದ್ದಾನ ಅವನು.
ಎಲ್ಲಿ ಬಿದ್ದಿ ಎಳ್ಕೊಂಬ ಅವನ್ನ. ಸರಿ.
ರೀ ಎದೇಳು, ಮಾವಂಗ ಹಾರ್ಟ್ ಪೇನ್ ಬಂದಿದೆ, ಎದೇಳು.
ಅಪ್ಪ
ಏನಪ್ಪ ಅಂತಿ?
ಏನಾಯ್ತು?
ನೋಡಲಿ ಏನಾಗೈತಿ ನಿಮ್ಮ ಅಪ್ಪಂಗೆ?
ಏನಾಗ್ಯದ? ಏನ್ ಆಟ ಕೈತಿಗೆ?
ದವಾಖಾನೆ ಕರ್ಕೊಂಡು ಹೋಗ.
ಏನಾಗಿಲ್ಲ ಬಿಡು, ಏನಾಗಿಲ್ಲ ಕಲ್ಲ.
ಏ ಏನಾಗಿಲ್ಲ ನೋಡಲಿ, ನೀ ಕುಡಿದು ಬಿದ್ದೇಳಿ.
ನೀನ್ ಹ್ಯಾಂಗ್
ಹೇಳವ್ವ ನಿನ್ ಗಂಡಂಗೆ ಹೇಳು ಒಂದ್ ಜನ.
ದವಾಖಾನಿಗೆ ಕರ್ಕೊಂಡು ಹೋಗೋಣ,
ಏನಾಗಿಲ್ಲ ಬಿಡು. ನಿನ್ ವಯಸ್ಸಿನ ಹೆಂಗಿದ್ದ ಗೊತ್ತೇನಪ್ಪ? ನಾ ನಿನ್ನ ವಯಸ್ಸಿನ ಹೆಂಗಿದ್ದ ಗೊತ್ತಾ?
ನೋಡು, ಅವನ ಅವನ್ ಕಬರಿಲ್ಲ.
ನಿನ್ನ ವಯಸ್ಸಿನಾಗ ಕಲ್ಲು ಇದ್ದಂಗಿದ್ದಲ್ಲ.
ಮೊದ್ಲು ಕರ್ಕೊಂಡ್ ನಡಿ.
ಬಾ ಒಳಗೆ ಪಟ್ಟಣ.
ನನ್ನ ಅಲ್ಲೋ, ನಿಮ್ಮ ಅಪ್ಪನ್ನ ದವಾಖಾನೆ ಕರ್ಕೊಂಡ್ ನಡಿ.
ಒಳಗಲ್ಲ, ದವಾಖಾನೆ ಕರ್ಕೊಂಡು ಹೋಗು ಪುಣ್ಯಾತ್ಮ. ಅವನ್ ಕಬ್ರೇ ಅವನಿಗಿಲ್ಲ, ಅವ್ನ್ ಕರ್ಕೊಂಡು ಹೋಗಂತೀಯಲ್ಲ. ನೋಡು ನೋಡ್ತಾರೆ ಆಟೋ ನೋಡು ಹೋಗು.
ಎದ್ದೇಳು. ಹಾ.
ಅವ್ ಬರ ಇದರಲ್ಲಿಲ್ಲ, ಹೋಗಿ ನೀನು ಆಟೋ ತಗೊಂಬ ಜಲ್ದಿ. ಹೇಳು ಅಯ್ಯಪ್ಪ ಮಗನೇ, ಏನ್ ಬಿದ್ದೀಯೋ ಕುಡ್ದು? ಅಲ್ಲೋ ನಿಮ್ಮ ಅಪ್ಪರ್ನ ನಿಂದೆ ನಿನ್ ಕಬರಿಲ್ಲ, ಎದ್ದೇಳ ಎದ್ದೇಳು ಹೇಳು ಯಪ್ಪ ಜಿಡ್ಡ ನಿನಗೆ ಎದ್ದೇಳಲ್ಲಿ ನೋಡಿ ನೋಡ್ತಾವ್ ನಾವು ಎದ್ದು ಹೇಳಿ.